ನಮಸ್ಕಾರ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ರೈತ ಬಾಂಧವರೇ, ಬೆಳ್ಳುಳ್ಳಿ ಅದೆಷ್ಟೋ ಆಯುರ್ವೇದಿಕ ಔಷಧಿಯ ಗುಣಗಳನ್ನ ಹೊಂದಿದೆ. ಹಾಗೆ ಅಡುಗೆ ಮನೆಯಲ್ಲಿ ಒಗ್ಗರಣೆ ಹಾಕುವಾಗ, ಮಸಾಲೆ ಮಾಡುವಾಗ ಬೆಳ್ಳುಳ್ಳಿ ಇಲ್ಲ ಅಂತ ಅಂದ್ರೆ ಅಡುಗೆಗೆ ರುಚಿ ಕಡಿಮೆ ಆಗ್ಬಿಡುತ್ತೆ. ಹೀಗಾಗಿ ಬೆಳ್ಳುಳ್ಳಿ ಮಾರುಕಟ್ಟೆಯಲ್ಲಿ ಮುನ್ನೂರರ ಗಡಿಯಲ್ಲಿದ್ದರೂ ಜನ ಬೆಳ್ಳುಳ್ಳಿ ಕೊಳ್ಳುವುದನ್ನ ಮಾತ್ರ ಬಿಡುವುದಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ಅಸಲಿ ಬೆಳ್ಳುಳ್ಳಿಗಳನ್ನ ನಕಲು ಮಾಡುವ ಜಾಲ ಗ್ರಾಹಕರ ಬಲೆಗೆ ಬಿದ್ದಿದೆ. ರೈತ ಬಾಂಧವರೇ, ರೈತರು ಕೃಷಿ ಭೂಮಿಗೆ ಗೊಬ್ಬರ ಉಣಿಸಿ ಉತ್ತಮ ಬೆಳ್ಳುಳ್ಳಿ ಬೆಳೆದರೆ ಇಲ್ಲೊಂದು ಜಾಲ ಜನರ ಹಣವನ್ನ ಪೀಕುವ ಸಲುವಾಗಿ ಸಿಮೆಂಟಿನಿಂದ ಬೆಳ್ಳುಳ್ಳಿ ರೆಡಿ ಮಾಡಿ ಜನರ ಬ್ಯಾಗಿಗೆ ಇಳಿಸುತ್ತಿದೆ. ಏನ್ ಹೇಳ್ತಾ ಇದ್ದೀರಾ ಅಂತ ಶಾಕ್ ಆದ್ರ? ಹೌದು, ಸಿಮೆಂಟ್ನಿಂದಲೇ ಬೆಳ್ಳುಳ್ಳಿ ರೆಡಿ ಮಾಡಿ ಅಸಲಿ ಬೆಳ್ಳುಳ್ಳಿಗಳ ಜೊತೆಗೆ ಗ್ರಾಹಕರ ಮನೆಗೆ ನಕಲಿ ಬೆಳ್ಳುಳ್ಳಿಗಳನ್ನ ಕಳಿಸ್ತಾ ಇರುವ ಕರಾಳ ಸತ್ಯವೊಂದು ಬಯಲಾಗಿದೆ. ಹಾಗಾದ್ರೆ ಇಂತಹ ಕೆಲಸ ನಡೆದಿದ್ದು ಎಲ್ಲಿ, ಯಾಕೆ ಹೀಗ್ ಮಾಡಿದ್ರು, ಯಾರು ಇಂತಹ ಕೆಲಸಕ್ಕೆ ಕೈ ಹಾಕಿದ್ದು, ಸಂಪೂರ್ಣ ಮಾಹಿತಿಯನ್ನ ತಿಳಿಬೇಕು ಅಂತ ಅಂದ್ರೆ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ರೈತರು ಗೊಬ್ಬರ, ಉಳುಮೆ, ಕೆಲವೊಮ್ಮೆ ನೀರಿನ ಸಂಕಷ್ಟ ಇದೆಲ್ಲವನ್ನ ನಿಭಾಯಿಸ್ತಾ ರಾತ್ರಿ ಹಗಲು ಎನ್ನದೆ ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆ ಬೆಳೆದು ಮಾರುಕಟ್ಟೆಗೆ ಸಾಗಾಟ ಮಾಡಿದರೆ ಮಾರುಕಟ್ಟೆಯಲ್ಲಿ ನಡೀತಾ ಇರುವ ಚಿತ್ರಣವೇ ಬೇರೆ. ಅಸಲಿ ಬೆಳೆಯ ತಲೆ ಮೇಲೆ ಹೊಡೆದಂಗೆ ನಕಲಿ ಬೆಳ್ಳುಳ್ಳಿಗಳನ್ನ ತಯಾರಿಸಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದ ಅಂಕೋಲಾ ಜಿಲ್ಲೆಯಲ್ಲಿ ಹೆಚ್ಚಿನ ಬೆಳ್ಳುಳ್ಳಿ ಬೆಲೆಯ ಲಾಭ ಪಡೆಯಲು ಕೆಲವರು ನಕಲಿ ಬೆಳ್ಳುಳ್ಳಿ ಮಾರಾಟ ಮಾಡಿ ಸಿಕ್ಕಿ ಬಿದ್ದಿದ್ದಾರೆ. ಈ ವಿಚಾರ ಬೆಳಕಿಗೆ ಬಂದಾಗಿನಿಂದ ಜನರಿಗೆ ಅಸಲಿ ಯಾವುದು, ನಕಲಿ ಯಾವುದು ಅನ್ನೋದು ತಿಳಿಯದೆ ಜನರು ಗೊಂದಲಕ್ಕೀಡಾಗಿದ್ದಾರೆ. ಮಹಾರಾಷ್ಟ್ರದ ಅಂಕೋಲಾ ಜಿಲ್ಲೆಯಲ್ಲಿ ಮಾರುಕಟ್ಟೆಯಲ್ಲಿ ಎಂದಿನಂತೆ ಬೆಳ್ಳುಳ್ಳಿ ಹಾಗೆ ಇತರೆ ತರಕಾರಿ ದವಸ ಧಾನ್ಯಗಳ ಮಾರಾಟ ನಡೀತಾ ಇತ್ತು. ಬೆಳ್ಳುಳ್ಳಿ ಅವಶ್ಯಕತೆ ಉಳ್ಳ ಗ್ರಾಹಕರು ಬೆಳ್ಳುಳ್ಳಿ ಖರೀದಿ ಮಾಡಲು ಹೋಗ್ತಾರೆ. ಆಗ ಅಸಲಿ ಬೆಳ್ಳುಳ್ಳಿಗಳ ಜೊತೆಗೆ ಸಿಮೆಂಟಿನಿಂದ ತಯಾರಿ ಮಾಡಿದ ಈ ನಕಲಿ ಬೆಳ್ಳುಳ್ಳಿಗಳನ್ನ ಸೇರಿಸಿ ತೂಕಕ್ಕೆ ಹಾಕ್ತಾರೆ. ಸಿಮೆಂಟಿನಿಂದ ತಯಾರಾಗಿರುವ ಬೆಳ್ಳುಳ್ಳಿ ತೂಕದ ತಕ್ಕಡಿಯಲ್ಲಿ ಇರುವ ಕಾರಣ ಕಡಿಮೆ ಬೆಳ್ಳುಳ್ಳಿಗೆ ಹೆಚ್ಚಿನ ತೂಕ ಬರೋದು ಸಹಜ. ಗ್ರಾಹಕರಿಗೆ ಅಸಲಿಯ ಜೊತೆ ನಕಲಿ ಬೆಳ್ಳುಳ್ಳಿಗಳನ್ನ ಕೊಟ್ಟು ಹೆಚ್ಚಿನ ಹಣವನ್ನ ಪಡಿತಾ ಇದ್ರು. ಮೋಸದ ಆಟ ಗ್ರಾಹಕರ ಕಣ್ಣೆದುರೇ ನಡೆದರೂ ಗ್ರಾಹಕರಿಗೆ ಒಂಚೂರು ಡೌಟ್ ಬರದಂತೆ ಇಂತಹ ಮೋಸವನ್ನ ಮಾಡ್ತಾ ಇದ್ದಾರೆ. ನಂತರ ಬೆಳ್ಳುಳ್ಳಿ ಖರೀದಿ ಮಾಡಿರುವ ಗ್ರಾಹಕರು ಮನೆಗೆ ಹೋಗಿ ಅಡುಗೆ ಮಾಡುವಾಗ ಬೆಳ್ಳುಳ್ಳಿಯನ್ನ ಸುಲಿಯಲು ಹೋಗ್ತಾರೆ. ಆಗ ಗಟ್ಟಿಯಾದ ಕಲ್ಲಿನಂತಹ ಈ ಸಿಮೆಂಟಿನ ಬೆಳ್ಳುಳ್ಳಿ ಕೈಗೆ ಸಿಗುತ್ತೆ. ಅದನ್ನ ಒಡೆದು ನೋಡಿದಾಗ ಮೇಲೆ ಮಾತ್ರ ಬೆಳ್ಳುಳ್ಳಿಯ ಬಣ್ಣ ಹೋಲುವ ಕಲರನ್ನ ಲೇಪನ ಮಾಡಿ ಅದಕ್ಕೆ ಬೆಳ್ಳುಳ್ಳಿಯ ಆಕಾರ ಕೊಟ್ಟು ಒಳಗಡೆ ಸಿಮೆಂಟ್ ಅನ್ನ ತುಂಬಿರುವ ಕರಾಳ ಸತ್ಯ ಆ ಗ್ರಾಹಕರಿಗೆ ಗೊತ್ತಾಗುತ್ತೆ. ಇಡೀ ಬೆಳ್ಳುಳ್ಳಿ ಚೀಲವನ್ನ ತೆಗೆದುಕೊಂಡು ಯಾರಿಂದ ಬೆಳ್ಳುಳ್ಳಿಯನ್ನ ಪಡೆದಿದ್ರಲ್ಲ ಅವರ ಬಳಿ ಹೋಗಿ ನೋಡಿ ಎಂತಹ ಬೆಳ್ಳುಳ್ಳಿಯನ್ನ ಕೊಟ್ಟಿದ್ದೀರಾ ಎಂದು ತೋರಿಸ್ತಾರೆ.
ಪೊಲೀಸ್ ಕಂಪ್ಲೇಂಟ್ ಕೂಡ ಆಗುತ್ತೆ. ಈಗ ಅಂತಹ ನಕಲಿ ವ್ಯಾಪಾರಸ್ಥರ ಮೇಲೆ ಮಹಾರಾಷ್ಟ್ರದ ಪೊಲೀಸರು ಕ್ರಮಕ್ಕೆ ಮುಂದಾಗಿದ್ದಾರೆ. ನೋಡಿ, ಬೆಳ್ಳುಳ್ಳಿ ಸದ್ಯಕ್ಕೆ ಮಾರುಕಟ್ಟೆಯಲ್ಲಿ ಬೆಲೆಯಲ್ಲಿ ಕೆಳಗಿಳಿಯದೆ ಆಕಾಶದ ಎತ್ತರಕ್ಕಿರುವ ಖಾದ್ಯ ಆಗಿದೆ. ಜನ ಇರುವ ಹಣದಲ್ಲೇ ಹಂಗೋ ಹಿಂಗೋ ದುಡ್ಡನ್ನ ಉಳಿಸ್ಕೊಂಡು ಬೆಳ್ಳುಳ್ಳಿ ಕೊಳ್ಳಲು ಹೋದಾಗ ಇಂಥದೊಂದು ದೊಡ್ಡ ಗೋಲ್ಮಾಲ್ ಯಾರ ಭಯ ಇಲ್ಲದೆ ನಿರ್ಭೀತಿಯಾಗಿ ನಕಲಿ ಬೆಳ್ಳುಳ್ಳಿಯನ್ನ ತಯಾರಿಸಿ ಜನರ ಜೇಬಿಗೆ ಕತ್ತರಿ ಹಾಕ್ತಾ ಇದ್ದಾರೆ. ಇದರಿಂದ ಬಡವರ ಪಾಡು ಏನಾಗ್ಬೇಡ ಹೇಳಿ. ರೈತರಿಂದ ಉತ್ತಮ ಬೆಳ್ಳುಳ್ಳಿಯನ್ನ ಪಡೆದು ಜನರಿಗೆ ಮೋಸ ಮಾಡ್ತಾ ಇರುವ ಇಂತಹ ಜಾಲಗಳು ಇನ್ನಷ್ಟು ಬೆಳಕಿಗೆ ಬರಬೇಕಿವೆ. ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕಾಗಿದೆ. ಹಾಗೆ ಸಾಮಾನ್ಯ ಜನರು ಸಾಧ್ಯ ಆದಷ್ಟು ನೇರವಾಗಿ ರೈತರಿಂದ ತರಕಾರಿ ಮತ್ತು ದವಸ ಧಾನ್ಯಗಳನ್ನ ಕೊಳ್ಳುವುದರಿಂದ ರೈತರಿಗೂ ನಿಮ್ಮಿಂದ ಸಹಾಯ ಆಗುತ್ತೆ. ಹಾಗೆ ನಿಮಗೂ ಕೂಡ ರೈತರಿಂದ ಉತ್ತಮ ಮತ್ತು ನಕಲಿಯಾಗದಿರುವ ಅಸಲಿ ತರಕಾರಿ ದವಸ ಧಾನ್ಯಗಳು ನಿಮ್ಮ ಕೈಗೆ ಸಿಗುತ್ತವೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.